ಇವತ್ತು ಭೇಟಿ ಮಾಡಿದ್ರು ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು ಟೇಕೆಟ್ಟು ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ ನಿನ್ನೆ ಭೇಟಿ ಮಾಡಿದಾರಂತೆ ಎಲ್ಲ ಒಕ್ಕೂ ಶಾಸಕರು ಕಾಂಗ್ರೆಸ್ನ ಒಕ್ಕೂಲ ಶಾಸಕರು ಅವರು ಏನಂತ ಹೇಳಿದ್ದಾರೆ ಅಂತಂದರೆ ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾನೆ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೀನಿ ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ತೆಗೆದು ಇವತ್ತು ಭೇಟಿ ಮಾಡಿದ್ರು ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ ರಮೇಶ್ ಅವ್ರ ಜೊತೆ ಮಾತಾಡ್ಬಿಟ್ಟು ಟೇಕೆಟ್ಟು ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ ನಿನ್ನೆ ಭೇಟಿ ಮಾಡಿದ್ದಾರೆ ಎಲ್ಲ ಒಕ್ಕೂ ಶಾಸಕರು ಕಾಂಗ್ರೆಸ್ನ ಒಪ್ಪಿದ ಶಾಸಕರು ಅವರು ಏನಂತ ಹೇಳಿದ್ದಾರೆ ಅಂತಂದರೆ ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾರೆ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾಯಿದ್ದರು ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೀನಿ ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ತಗೊತು